ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೆಂಗದ್ರಿ? ನಾನಂತೂ ಅಗದಿ ಮಸ್ತ್ ಅಂದ್ರೆ ಮಸ್ತ್ ಅದೀನಿ. ನಾನಿವತ್ತು ಸಿಂಪಲ್ಲಾಗಿ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ಗಳಲ್ಲಿ ಒಂದಾದಂಥ ಕರಿಂಡಿ ತಂದಿದ್ದೀನಿ. ಯಾವ ಕರಿಂಡಿ ಅಂತೀರಾ? ಇದು ಸೌತೆಕಾಯಿ ಕರಿಂಡಿ. ಸೌತೆಕಾಯಿಗೆ ಮೆಣಸಿನ್ಕಾಯಿ ಹಾಕಿ ಮಾಡೋ ಕರಿಂಡಿ ಭಾರಿ ರುಚಿ ಆಗುತ್ತೆ. ಇದು ಹೆಂಗೆ ಮಾಡಿದೆ, ಏನೆಲ್ಲ ಹಾಕಿ ಮಾಡಿದೆ ಅಂತ ಫಟಾಫಟ್ ಹೇಳ್ತಾ ಹೋಗ್ತೀನಿ. ಸ್ಕಿಪ್ ಮಾಡ್ದೆ ವಿಡಿಯೋನ ನೋಡ್ತಾ ಹೋಗ್ರಿ. ಹಂಗೆ ನನ್ನ ಚಾನಲ್ಗೆ ಹೊಸಬ್ರು ಯಾರು ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಮುಂಬರೋ ನನ್ನ ಎಲ್ಲ ವೀಡಿಯೋಸ್ಗೂ ಪ್ರೋತ್ಸಾಹ ಕೊಡ್ರಿ. ಹಾಗಾದ್ರೆ ಬರ್ರಿ, ನಾ ಏನು ಮಾಡಿದೆ ಅಂತಂದು ಹೇಳಿದ್ನಲ್ಲ, ಅದನ್ನು ಏನೇನು ಹಾಕಿ ಮಾಡ್ತೀನಿ ಅಂತ ಈಗ ಹೇಳ್ತೀನಿ. ಇದಕ್ಕೆ ನಾನು ಈ ಥರ ನಮ್ಮ ಉತ್ತರ ಕರ್ನಾಟಕ ಕಡೆ ಸಿಗ್ತಾವಲ್ರಿ, ಬೆಂಗಳೂರು ಕಡೆ ಸಿಗಂಗಿಲ್ಲ ರೀ ಇಂಥವು. ಅಂಥ ಸೌತೆಕಾಯಿ ಮತ್ತು ಮೆಣ್ಸಿನ್ಕಾಯಿಂದನ ಮಾಡೀನಿ ರೀ. ಸೌತೆಕಾಯಿನ 2 ತೊಗೊಂಡಿನಿ. ಆಮೇಲೆ ಒಂದು ಅರ್ಧ ಕೆ ಜಿಯಷ್ಟು ಮೆಣ್ಸಿನ್ಕಾಯಿ, ಈ ಥರ ದಪ್ಪ ಮೆಣ್ಸಿನ್ಕಾಯಿ, ಇವು ಮಿರ್ಚಿಗೆ ಮಾಡ್ತೀವಿ ರೀ, ಅಂಥ ಮೆಣ್ಸಿನ್ಕಾಯಿ ತೊಗೊಂಡಿನಿ. ಒಂದು 4-5 ಜವಾರಿ ಬೆಳ್ಳುಳ್ಳಿ ಗಡ್ಡಿನ ಈ ಥರ ಸಿಪ್ಪೆ ಎಲ್ಲ ಬಿಡಿಸಿಟ್ಕೊಂಡಿನಿ. ಮತ್ತು ನೋಡಿರಿ, ಇದಕ್ಕೆ 2 ಸ್ಪೂನಷ್ಟು ಅಗಸಿ ತೊಗೊಂಡಿನಿ, 1 ಸ್ಪೂನಷ್ಟು ಮೆಂತೆ ಮತ್ತು ಒಂದು ಸ್ವಲ್ಪ ಸಾಸಿವೆ, ಸ್ವಲ್ಪ ಅರ್ಶಿನ ಪುಡಿ ತೊಗೊಂಡಿನಿ. ಹಂಗೆ ಉಪ್ಪನ್ನು ತೊಗೋಬೇಕು ರುಚಿಗೆ ತಕ್ಕಷ್ಟು. ಆಮೇಲೆ ಈ ಫ್ಲ್ಯಾಕ್ಸ್ ಸೀಡ್ಸ್ ಅಂತೀವಲ್ಲ, ಅಗಸಿ ಬೀಜನ, ಅವ್ನು ಹುರ್ಕೊಳಂಗಿಲ್ಲ ರೀ, ಮೆಂತ್ಯಕಾಳು ಮಾತ್ರ ಹುರ್ಕೋಬೇಕು. ಇಷ್ಟ ನೋಡ್ರಿ ಇದಕ್ಕೆ ಬೇಕಾದಂಥ ಸಾಮಾನು. ಈಗ ಮೆಣ್ಸಿನ್ಕಾಯಿನ ಸ್ವಚ್ಛಾಗಿ ತೊಳೆದು ನೀರಿನ ಅಂಶ ಎಲ್ಲ ಹೋಗಂಗೆ ಒಂದು ಬಟ್ಟೆ ಒಳಗೆ ಹರಡಿಟ್ಕೊಂಡಿದ್ದೆ. ಎಲ್ಲ ನೀರಿನ ಅಂಶ ಹೋದ್ಮೇಲೆ ಈ ಥರ ತುಂಬು ತಗೋಬೇಕು, ತುಂಬಂದು ತೊಟ್ಟು ತಗೋಬೇಕು. ಅದೆಲ್ಲ ರೆಡಿ ಆದಮೇಲೆ ಒಂದು ಸಣ್ಣ ಮಿಕ್ಸಿ ಜಾರ್ ತೊಗೋಬೇಕ್ರಿ. ಅದಕ್ಕೆ ಫ್ಲ್ಯಾಕ್ಸ್ ಸೀಡ್ಸ್ ಅಂದ್ರೆ ಅಗಸಿ ಬೀಜ ಹಾಕ್ಕೋಬೇಕು. ಅಗಸಿ ಬೀಜ ಏನು ಹುರ್ಕೊಳಂಗಿಲ್ಲ ರೀ. ಆಮೇಲೆ ಮೆಂತೆನ ಅಷ್ಟೇ ಹುರ್ಕೊಂಡಿದ್ವಲ್ಲ, ಅದನ್ನು ಈ ಥರ ತರಿ ತರಿಯಾಗಿ ಹಿಂಗೆ ಪುಡಿ ಮಾಡ್ಕೋಬೇಕು. ಈಗ ಆ ಪುಡಿನ ತಕ್ಕೊಂಡು ಮತ್ತು ಸಾಸ್ವಿನ ಸ್ವಲ್ಪ ಮಿಕ್ಸರ್ಗೆ ಹಾಕಿ ಈ ಥರ ಪುಡಿ ಮಾಡ್ಕೋಬೇಕು. ಇದೇನು ಜಾಸ್ತಿ ಸಣ್ಣಗೇನು ಹಾಕ್ಕೊಳಂಗಿಲ್ಲ ರೀ. ಆಮೇಲೆ ಒಂದು ಅರ್ಧದಷ್ಟು ಮೆಣ್ಸಿನ್ಕಾಯಿನ ಈ ಥರ ಮಿಕ್ಸರಿಗೆ ಹಾಕ್ಕೋಬೇಕು. ಸಣ್ಣಗೆ ಈ ಥರ ಕಟ್ ಮಾಡಿಕೊಂಡು ಸ್ವಲ್ಪ ಮೆಣ್ಸಿನ್ಕಾಯಿ ಜೊತೆಗೇನೆ ಬೆಳ್ಳುಳ್ಳಿನ ಹಾಕಿ ಈ ಥರ ತರಿ ತರಿಯಾಗಿ ರುಬ್ಕೋಬೇಕು. ಆಮೇಲೆ ಒಂದು ಅರ್ಧದಷ್ಟು ಮೆಣ್ಸಿನ್ಕಾಯಿನ ಈ ಥರ ಹೆಚ್ಚಿಟ್ಕೋಬೇಕು. ಸೌತೆಕಾಯಿ ನೋಡಿರಿ, ಈ ಥರ ಹೆಚ್ಚಿಟ್ಕೊಂಡಿನಿ ಸಣ್ಣಂಗೆ. ಮಿಕ್ಸಿಗೆ ಹಾಕ್ಕೊಂಡಂಥ ಪೇಸ್ಟ್ನ ಇದಕ್ಕೆ ಹಾಕ್ಕೊಂಡೆ. ಈಗೆಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಉಳ್ದಂಥ ಎಲ್ಲ ಪೌಡ್ರು ಮಿಕ್ಸ್ ಮಾಡಿದ್ನಲ್ಲ, ಮಿಕ್ಸರ್ನಲ್ಲಿ ಪುಡಿ ಮಾಡಿದ್ನಲ್ಲ, ಅದನ್ನು ಹಾಕ್ಕೋಬೇಕು. ಅದ್ರ ಜೊತೆ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೋಬೇಕು. ಈಗ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೋರಿ. ಇದು ಯಾಕಂದ್ರೆ ಸ್ವಲ್ಪ ಹುಳಿ ಬರುತ್ತೆ. ಆಮೇಲೆ ನಾನು ಇದಕ್ಕೆ 1 ಸ್ಪೂನಷ್ಟು ಉಪ್ಪು ಹಾಕ್ಕೊಂಡೆ, ಅರ್ಶಿನ ಪುಡಿ ಹಾಕ್ಕೊಂಡೆ, ಎಲ್ಲ ಹಾಕ್ಕೊಂಡು ಪುಡಿನ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಕೊತಿದ್ದೀನಿ. ಇದನ್ನು ಒಂದು ಗ್ಲಾಸಿಂದ ಅಥವಾ ಭರಣಿ ಒಳಗೆ ಹಾಕಿಟ್ಕೊಂಡ್ರೆ ಒಂದು 15 ದಿನ ಏನಾಗಂಗಿಲ್ಲ ರೀ, ಕೆಡಂಗಿಲ್ಲ. ಆಮೇಲೆ ಫ್ರಿಜ್ನಲ್ಲಿ ಇಟ್ಕೊಂಡು ಒಂದು 5-6 ತಿಂಗಳಂಗೆ ತಿನ್ಬೋದು ರೀ. ಈಗ ನೋಡಿರಿ, ಇದು ನಮ್ಮ ಕರಿ ಹಿಂಡಿ, ನಮ್ಮ ಉತ್ತರ ಕರ್ನಾಟಕದ ಕರಿ ಹಿಂಡಿ ರೆಡಿ ಆಯ್ತು. ಇದು ಬಿಸಿ ಬಿಸಿ ರೊಟ್ಟಿ, ಬಿಸಿ ಬಿಸಿ ಚಪಾತಿ ಮತ್ತು ಹಂಗೆ ಚಪಾತಿಗೂ ಅಷ್ಟೇ ಅಲ್ರಿ, ಬಿಸಿ ಬಿಸಿ ಅನ್ನಕ್ಕೂ ಮತ್ತು ದೋಸೆಕ್ಕೂ ಭಾರಿ ಆಗತ್ತೆ ರೀ. ನೀವು ಒಂದ್ಸಲ ಟ್ರೈ ಮಾಡಿರಿ, ಹೆಂಗಾತು ಅಂತಂದು ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತೊಂದು ರೆಸಿಪಿ ಜೊತೆಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching my video.